anchor anushree ಅಂದ್ರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಪ್ರತಿ ವಾರ ಟಿವಿ ಮುಂದೆ ಬಂದು ಇಡೀ ಕನ್ನಡ ನಾಡಿನ ಜನರನ್ನು ರಂಜಿಸುವ anchor anushree ಯಾವ ಸಿನಿಮಾ ಸ್ಟಾರ್ಗೂ ಕೂಡ ಕಮ್ಮಿ ಇಲ್ಲದಂತೆ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಅದರಲ್ಲೂ anchor anushree ಅವರ ಮಾತಿಗೆ ದೊಡ್ಡ ಮಟ್ಟದಲ್ಲಿ ಫ್ಯಾನ್ಸ್ ಇದ್ದು, ಅರಳು ಉರಿದಂತೆ ಅನುಶ್ರೀ ಮಾತು ಆಡುತ್ತಿದ್ದರೆ ಜನ ಟಿವಿ ಸ್ಕ್ರೀನ್ ಬಿಟ್ಟು ಆಚೆ ಈಚೆ ತಿರುಗೋದಿಲ್ಲ. ಆದರೆ ಇನ್ನು anchor anushree ಮದುವೆ ಆಗಿಲ್ಲ ಅನ್ನೋ ಕೊರಗು ಅವರ ಅಭಿಮಾನಿಗಳಿಗೆ ಕಾಡುತ್ತಿತ್ತು. ಆದರೆ ಅಂತೂ ಇಂತೂ ಕಡೆಗೂ anchor anushree ಮದುವೆ ಕನ್ನಡದ ಸ್ಟಾರ್ ನಟನ ಜೊತೆಗೆ ಆಗಿಬಿಟ್ಟಿದೆ. ಹೌದು, ಕನ್ನಡ anchoring ವಿಭಾಗದಲ್ಲಿ anchor anushree number one ಅನ್ನೋದು ಗ್ಯಾರಂಟಿ ಮಾತು. ಯಾಕಂದರೆ ಯಾವುದೇ ಸ್ಟಾರ್ ಕಾರ್ಯಕ್ರಮ ಇರಲಿ, ರಿಯಾಲಿಟಿ ಶೋ ಇರಲಿ, ಆ ಪ್ರೋಗ್ರಾಂ ನಡೆಸಿಕೊಡಲು ಅಲ್ಲಿಗೆ anchor anushree ಎಂಟ್ರಿ ಕೊಟ್ಟೆ ಕೊಡುತ್ತಾರೆ. ಅನುಶ್ರೀ ಅವರಿಂದ anchoring ಮಾಡಿಸಲು ಲಕ್ಷ ಲಕ್ಷ ಖರ್ಚು ಮಾಡುತ್ತಾರೆ ಎಂಬ ಮಾತುಗಳು ಕೂಡ ಓಡಾಡುತ್ತವೆ. ಆದರೆ anchor anushree ನಿರೂಪಣೆ ಮಾಡಲು ಲಕ್ಷ ಲಕ್ಷ ರೂಪಾಯಿ ಸಂಭಾವನೆ ಪಡೆಯುವ ಬಗ್ಗೆ ಎಲ್ಲಿಯೂ ಅಧಿಕೃತವಾಗಿ ಹೇಳಿಲ್ಲ. ಹೀಗಾಗಿ ಈ ಮಾತುಗಳು ಇಲ್ಲಿಯವರೆಗೂ ಅಧಿಕೃತವಾಗಿಲ್ಲ. ಹೀಗಿದ್ದಾಗಲೇ anchor anushree ಮದುವೆ ವಿಡಿಯೋ ವೈರಲ್ ಆಗುತ್ತಿದೆ. ಹೌದು, ಹಾಗೆ anchor anushree ಅವರು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಕೂಡ ಮಾರಿದ್ದಾರೆ ಎಂಬ ಮಾತು ಓಡಾಡುತ್ತಿದೆ. ಆದರೆ anchor anushree ತಮ್ಮ ಆಸ್ತಿ ಬಗ್ಗೆ ಎಲ್ಲಿ ಅಧಿಕೃತ ಹೇಳಿಕೆ ನೀಡಿಲ್ಲ. ಇಷ್ಟೆಲ್ಲ ಇದ್ದರೂ anchor anushree ಮದುವೆ ಇನ್ನೂ ಆಗಿಲ್ಲ ಎಂಬ ಚಿಂತೆ ಅವರ ಅಭಿಮಾನಿಗಳನ್ನು ಕಾಡುತ್ತಿತ್ತು. ಆದರೆ ಇದೀಗ ಕನ್ನಡದ ನಾಡಿನ ನಂಬರ್ ಒನ್ ಆಂಕರ್ ಎಂಬ ಬಿರುದು ಪಡೆದಿರುವ anchor anushree alias anchoring anushree ಅವರನ್ನ ಕನ್ನಡದ ಸ್ಟಾರ್ ನಟ ಅದ್ದೂರಿಯಾಗಿ ಮದುವೆಯಾಗಿದ್ದಾರೆ. ಆ ವಿಡಿಯೋ ಕೂಡ ಇದೀಗ ಫುಲ್ ವೈರಲ್ ಆಗುತ್ತಿದೆ. ಹಾಗಾದ್ರೆ anchor anushree ಅವರನ್ನು ಮದುವೆಯಾದ ಕನ್ನಡದ ಸ್ಟಾರ್ ನಟ ಯಾರು ನೋಡೋಣ ಬನ್ನಿ ವೀಕ್ಷಕರೇ. ಹೌದು, ಕನ್ನಡದ ಸ್ಟಾರ್ ನಟ ಶರಣ್ ಅವರ ಜೊತೆಗೆ anchor anushree ಮದುವೆ ಆಗಿದೆ. ಆದರೆ ಇದು ನಿಜವಾದ ಮದುವೆಯಲ್ಲ. ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ನಟ ಶರಣ್ ಅವರು ಸ್ಪೆಷಲ್ ಗೆಸ್ಟ್ ಆಗಿ ವಿಶೇಷ ಅತಿಥಿಯಾಗಿ ಬಂದಿದ್ದರು. ಹೀಗೆ ಬಂದ ನಟ ಶರಣ್ ಅವರನ್ನು ಅದ್ದೂರಿಯಾಗಿ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದ ವೇದಿಕೆ ಬರಮಾಡಿಕೊಂಡು ಎಲ್ಲಾ ಆಂಕರ್ಗಳು ಖುಷಿಪಟ್ಟರು. ಇದೇ ವೇಳೆ anchor anushree ಕೂಡ ಹಾರ ಹಾಕಿ ಕನ್ನಡದ ಸ್ಟಾರ್ ನಟ ಶರಣ್ ಅವರ ಜೊತೆಗೆ anchor anushree ಮದುವೆ ಆಗಿ ಹೋಯಿತು ಅಂತ ಕುರಿ ಪ್ರತಾಪ್ ಘೋಷಣೆ ಮಾಡಿಬಿಟ್ಟರು. ಆಗ anchor anushree ಕೂಡ ಈ ಮದುವೆಯನ್ನು ಒಪ್ಪಿಕೊಂಡರು. ಈ ವಿಡಿಯೋ ಇದೀಗ ಫುಲ್ ವೈರಲ್ ಆಗುತ್ತಿದೆ. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಇಷ್ಟ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.